ಬಂಧುಗಳೇ, ನಾನು ಉದಾಹರಣೆಗೆ ಹೇಳಿದ್ದೇನೆ. ಒಂದು ದಿವಸ ಒಬ್ಬರು ಮಹಿಳೆ ಬರ್ತಾರೆ, ಅವ್ರ ಕುಟುಂಬದ ವಿಚಾರ ಹೇಳ್ತಾರೆ. ಆ ಒಂದು ಕುಟುಂಬದ ಸದಸ್ಯ ಗರ್ಭಿಣಿ ಹೆರಿಗೆಗೆ ಸೇ ಜಿಲ್ಲಾ ಆಸ್ಪತ್ರೆಗೆ ಹೋಗ್ಬೇಕಂತ ಏಳು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರೆ ಆಸ್ಪತ್ರೆಗೆ. ಅಲ್ಲಿ ಸಿಬ್ಬಂದಿ ಹೇಳ್ತಾರೆ, ಮೊದಲು ಕಾಸು ಕೊಡಿ, ನಂತರ ಹಾಸಿಗೆ. ಅವ್ರು ಕೇಳಿದ ಮೊತ್ತ ಇರಲಿಲ್ಲ, ಅದು ಸಾಲಲ್ಲ ಅಂತ ಜೊತೆ ಬಂದವಳನ್ನು ಹಳ್ಳಿ ಕಳಿಸ್ತಾರೆ. ಆವಾಗ ಪ ಸಿಬ್ಬಂದಿ ಹೇಳ್ತಾರೆ, ಹಣ ಬರುವವರೆಗೆ ನೀವು ಇಲ್ಲಿ ಕೂತ್ಕೊಳ್ಬೇಡಿ, ಹೊರಗೆ ಕೂತ್ಕೊಳ್ಳಿ ಅಂತ. ವಿಧಿ ಇಲ್ಲದೆ ಕಾಂಪೌಂಡ್ ಹೊರಗೆ ಬಂದು ಬಸ್ ಸ್ಟಾಪಲ್ಲಿ ಕೂತಿರ್ತಾರೆ. ಹಣ ಬರುವ ಮೊದಲು ಹೆರಿಗೆ ಬಸ್ ಸ್ಟಾಪಲ್ಲಿ ಆಗ್ತದೆ. ಏನಂತೀರಿ?